ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಇದು ನಾವು ಲಾಸ್ಟ್ ವೀಕು ಮುರುಡೇಶ್ವರಕ್ಕೆ ಹೋಗಿದ್ವಿ. ಅಲ್ಲಿದು ವಿಡಿಯೋ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಏನಂದರೆ ಪ್ರೈವೇಟ್ ಬೀಚ್, ಬೀಚ್ ಎದುರುಗಡೆನೇ ರೆಸಾರ್ಟು. ಆ ರೆಸಾರ್ಟ್ ಬುಕ್ ಮಾಡಿದ್ವಿ. ನಿಜ ನೀವೇ ನೋಡ್ತಾ ಇದ್ದೀರ ಎಷ್ಟು ಚೆನ್ನಾಗಿದೆ ಅಂತ. ಸನ್ಸೆಟ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ರೆಸಾರ್ಟು. ಪ್ರೈವೇಟ್ ಬೀಚ್, ಯಾರೂ ಬರೋದಿಲ್ಲ. ನೋಡಿ, ಅಲ್ಲಿ ಗೇಟ್ ಹಾಕಿದಾರಲ್ಲ, ಆ ಗೇಟಿಂದ ಈ ಕಡೆ ಸೈಡ್ ರೆಸಾರ್ಟ್ ಇದೆ, ಅದೇನೇ ಬೀಚ್.
ಎದುರುಗಡೆನೇ ರೂಮ್ ಇದೆ ಆ್ಯಕ್ಚುಲಿ. ನೋಡಿ ಇಲ್ಲಿ ಅದು ಸ್ಟಾಫ್ ಇರ್ತಾರೆ. ಈ ಕಡೆ ಬೀಚ್ ಎಲ್ಲ ಕಾಣಿಸ್ತಿದೆ. ತುಂಬ ಚೆನ್ನಾಗಿದೆ ಇದು ರೆಸಾರ್ಟು. ನೋಡಿ, ಆ್ಯಕ್ಚುಲಿ ಕಾಣಿಸ್ತಿದೆಯಲ್ಲ ರೂಮ್ಸು. ನೋಡಿ, ಆ್ಯಕ್ಚುಲಿ ರೂಮಲ್ಲೂ ನೋಡಿ, ಎದುರುಗಡೆನೆ ಬೀಚ್ ಇದೆ. ಪ್ರೈವೇಟ್ ಬೀಚ್ ಇರೋದು. ಬೀಚ್ ಎದುರುಗಡೆನೆ ರೆಸಾರ್ಟು. ರೂಮ್ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಡೈನಿಂಗ್ ಹಾಲು, ಇದು ಮ್ಯಾನೇಜರ್, ಇಲ್ಲಿದೆ ರೂಮ್ಸು. ಕಿಚನ್ ಇದೆ, ಬಾತ್ರೂಮ್. ನೋಡಿ, ರೂಮ್ ಹೇಗಿದೆ ಅಂದರೆ, ಒಂದು ನಿಮಿಷ. ನಮ್ದು ಆ್ಯಕ್ಚುಲಿ ಇದು ಸೆಕೆಂಡ್ ಒನ್ನು ನಮ್ಮದು. ನಾವಿರೋದು ಈ ರೂಮಲ್ಲಿ. ನೋಡಿ, ನೋಡು ಕಾಣಿಸ್ತಿದ್ಯಾ? ಅಲ್ಲೇ ಸೀ ಕಾಣಿಸ್ತಿದೆ, ಬೀಚು. ಬೀಚು ಇಲ್ಲಿ ನಾವಿರೋದು ಈ ರೆಸಾರ್ಟು. ಓಪನ್ ಅದು.
ಒಂದು ನಿಮಿಷ, ರೂಮ್ ಲಾಕ್ ಆಗಿದೆ. ನೋಡಿ, ಇಲ್ಲಿ ಬೀಚ್ ಇಲ್ಲೇ ಕಾಣಿಸ್ತಾ ಇದೆ. ಈವ್ನಿಂಗ್ ಟೈಮು ಅದು ವೇವ್ಸ್ದು ಸೌಂಡ್ ಇರ್ಬೋದು, ಗಾಳಿ ಇರ್ಬೋದು, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ರೂಮಲ್ಲಿ ನಿಂತ್ಕೊಂಡ್ರೆ ಈ ಕಡೆ ಸೈಡ್ ಕಿಚನ್ ಕಾಣುತ್ತೆ. ಇಲ್ಲೆಲ್ಲ ಕೊಕೊನಟ್ ಟ್ರೀಸ್ ಇದೆ ತುಂಬ. ಈ ಕಡೆ ಬೀಚ್, ಈ ಕಡೆ ರೂಮ್. ಒಂದು 5-6 ರೂಮ್ಸ್ ಇದೆ ಅಷ್ಟೇ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ಸ್ಪೆಷಾಲಿಟಿ ಡಿಫ್ರೆಂಟ್ ಎಲ್ಲ ಹೇಳ್ಬೋದು. Because ಇಲ್ಲಿ ಎಂಟ್ರಿ ರೂಮಿಗೆ ಬ್ಯಾಕ್ ಸೈಡಿಂದ ಡೋರ್ ಕೊಟ್ಟಿರ್ತಾರೆ. ಬ್ಯಾಕ್ ಸೈಡ್ ಒಂದು ಇದಿರುತ್ತೆ ಗನ್ನು. ಸೊ ಆ ಗನ್ನಲ್ಲಿ ನಾವು ಆಟ ಆಡ್ಕೊಂಡು ಬಂದಿರ್ತೀವಲ್ಲ ಬೀಚಲ್ಲಿ, ಸ್ವಲ್ಪ ಒಂದು ಸಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಬಂದು ಇಲ್ಲಿ ಒಳಗಡೆ ಬಂದರೆ ಫಸ್ಟು ವಾಶ್ರೂಮ್ ಸಿಗುತ್ತೆ. ಅಲ್ಲಿ ಫ್ರೆಶ್ ಅಪ್ ಆಗಿ ಆಮೇಲೆ ಈ ಥರ ನೋಡಿ ಇಲ್ಲಿ ಒಳಗೆ ನೋಡಿ ಚೆನ್ನಾಗಿದೆ ಇದೆಲ್ಲ. ನೆಕ್ಸ್ಟ್ ಈ ಕಡೆ ಬಂದರೆ ಇದು ಬಾಲ್ಕನಿ ಥರ ಇದೆ. ಬೆಡ್ ಕೂಡ ನಾವು ಸಾಲೋದಿಲ್ಲ ಅಂತ ಅಂದ್ಬಿಟ್ಟು ಬೆಡ್ ಕೂಡ ಸಾಕಾಗಿತ್ತು ಫ್ಯಾಮಿಲಿಗೆ, ಬಟ್ ನಾವು ಸಾಲೋದಿಲ್ಲ ಅಂತ ಒಂದು ಎಕ್ಸ್ಟ್ರಾ ಬೆಡ್ ಕೂಡ ತೊಗೊಂಡಿದ್ವಿ. ನೋಡಿ, ಇದು ಬಾಲ್ಕನಿ ವ್ಯೂ, ಸಿ ವ್ಯೂ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಇಲ್ಲಿ ಕೂತ್ಕೊಂಡು ಈವ್ನಿಂಗ್ ಟೈಮ್ ಕಾಫಿ ಕುಡಿಯೋದಕ್ಕಿರ್ಬೋದು, ಆರಾಮಾಗಿ ನೇಚರ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಈವ್ನಿಂಗ್ ಟೈಮ್ ಅದನ್ನು ಅದ್ರದ್ದು ವೇವ್ಸ್ ಸೌಂಡು, ಗಾಳಿ ಸೌಂಡು ಎಲ್ಲ ನಿಜವಾಗ್ಲೂ ಬ್ಯೂಟಿಫುಲ್ ಆಗಿರುತ್ತೆ. ಮುರುಡೇಶ್ವರದಲ್ಲಿ ಇಷ್ಟು ವರ್ಷದಲ್ಲಿ ನನಗೆ ಈ ಥರ ರೆಸಾರ್ಟ್ ಇದೆ ಅಂತಲೇ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಇನ್ನೊಂದು ಏನಂತ ಅಂದರೆ ಇದು ನ್ಯೂಲಿ ರೆಸಾರ್ಟ್, ಸಾರಿ, ಮೊದಲು ಗೊತ್ತಿರಲಿಲ್ಲ ಅಂತ ಅನ್ನೋದಕ್ಕಿಂತ ಮೊದಲು ಈ ರೆಸಾರ್ಟ್ ಇರಲಿಲ್ಲ, ಈಗ ಹೊಸ್ದಾಗಿ ಓಪನ್ ಆಗಿದೆ ಇದು. ಒಂದು ಫ್ಯೂ ಮಂತ್ಸ್ ಆಗಿದೆ ಅಷ್ಟೇ. ತುಂಬ ಚೆನ್ನಾಗಿದೆ ಮೇಂಟೆನೆನ್ಸ್ ಎಲ್ಲ ನೋಡಿ, ಎಲ್ಲ ಗ್ರೀನ್ ಇದೆ. ಮತ್ತು ಇಲ್ಲೇನಂತ ಅಂದರೆ ನಾವು ಮಧ್ಯಾಹ್ನ ಬಂದರೆ ಇಲ್ಲಿ ಬಾಳೆ ಎಲೆ ಊಟ ಅಂತ ಸಿಗುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೀಚ್ ಅಲ್ಲಿ ಮುರುಡೇಶ್ವರ ಕಾಣಿಸ್ತಾ ಇದೆ. ನಿಮಗೆ ಈ ಹೋಟೆಲ್ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. Thank you and support me. ಆದರೂ ತಪ್ಪಾಗಿದ್ದರೆ ಸಾರಿ.